ಜನರು ಇಲ್ಲಿ ಬಂದು ಚಿಕಿತ್ಸೆಯನ್ನು ಪಡೆದಿದ್ದಾರೆ. ಅದರ ಅನುಗುಣವಾಗಿ ಯಾರ್ಯಾರಿಗೆ ಯಾವ ರೀತಿಯಾದಂತಹ ಮಷೀನ್ ಅನ್ನ ಕೊಡಬೇಕಂತ ಹೇಳಿ ತಜ್ಞರು ಬೆಂಗಳೂರಿಂದ ಒಂದು ನಾಲ್ಕು ಡಾಕ್ಟರ್ಗಳು ಬಂದು ಒಂದ್ 2-3 ದಿನ ಶಿಬಿರ ಮಾಡಿ ಇಲ್ಲಿ ಯಾರಿಗೆ ಯಾವ ರೀತಿ ಮಷೀನ್ ಕೊಡಬೇಕಂತ ಹೇಳಿ ನಮಗೆ ಅದೇ ರೀತಿಯಾದಂತ ಮಷೀನ್ಗಳನ್ನ ತರಿಸಿ ನಾವು ಅವರಿಗೆ ಕೊಡ್ತಾ ಇದ್ದೀವಿ ಇವತ್ತು. ಅಂತ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲ ಇಲ್ಲಿ ಭಾಗಿಯಾಗಿದ್ದೀರಿ ಬಂಧುಗಳೇ. ನನ್ನ ಮನವಿ ಇದೆ, ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರಲ್ಲಿ ಕಳೆದ 2008ನೇ ಇಸ್ವಿಯಿಂದ ನನಗೆ ಈ ಭಾಗದಲ್ಲಿ ತಾವು ಆಶೀರ್ವಾದ ಮಾಡಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಸಂತೋಷ್ ಲಾಡ್ನ ಪರಿಚಯ ಮಾಡೋದ್ರ ಜೊತೆಗೆ ನನ್ನ ರಾಜಕೀಯ ಮರುಜೀವನ ಕೊಟ್ಟಿರ್ತಕ್ಕಂಥ ಜನ ತಾವು. ನಾನು ಅಲ್ಲಿಂದ ಇಲ್ಲಿವರೆಗೆ ಯಾವತ್ತೂ ಸದಾ ನಿಮ್ಮ ಪರವಾಗಿ, ಬಡವರ ಪರವಾಗಿ, ರೈತರ ಪರವಾಗಿ, ಕೂಲಿ ಕಾರ್ಮಿಕರ ಪರವಾಗಿ, ಶೋಷಿತ ವರ್ಗಗಳ ಪರವಾಗಿ, ಹಿಂದುಳಿದ ವರ್ಗಗಳ ಪರವಾಗಿ ಅನುಕೂಲ ಆಗ್ತಕ್ಕಂಥ ಕೆಲಸಗಳು ಸರ್ಕಾರ ವತಿಯಿಂದ ಆಗಿದ್ರೆ, ನಮ್ಮ ವೈಯಕ್ತಿಕವಾಗಿ ನಮ್ಮ ಫೌಂಡೇಶನ್ ವತಿಯಿಂದ ಬಡ ಮಕ್ಕಳಿಗೆ ಓದಿಸ್ಲಿಕ್ಕಾಗಿರ್ಲಿ ಅಥವಾ ಯಾವುದೇ ರೀತಿಯಾದ ಒಂದು ಸಹಾಯವನ್ನು ಮಾಡಲಿಕ್ಕೆ ಪ್ರಾಮಾಣಿಕ ಒಂದು ಪ್ರಯತ್ನ ಅವತ್ತಿಂದ ಇಲ್ಲಿವರೆಗೂ ಮಾಡ್ತಾನೆ ಇದ್ದೀನಿ. ಮುಂದೆನೂ ಸದಾ ಕಾಲ ಮಾಡ್ತೀನಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.